ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಎಷ್ಟು ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಿದೆ, ಪೂರ್ಣ ಪ್ರಮಾಣದಲ್ಲಿ ಬಿಡುಗಡೆ ಆಗಿದೆಯಾ ಇಲ್ವಾ, ಹಾಗೆ 20ನೇ ಕಂತಿನ ಹಣ ಬಂದು ಕೆಲವೊಬ್ಬರಿಗೆ ಬಿಡುಗಡೆ ಆಗಿದೆ ಅಂತ ಸುದ್ದಿ ಹರಿದಾಡ್ತಿದೆ. ಅದು ನಿಜಾನ ಸುಳ್ಳ? ಒಬ್ಬೊಬ್ಬರಿಗೆ 4000 ಕೂಡ ಒಟ್ಟಿಗೆ ಬಂದಿದೆಯಂತೆ, ಅದು ನಿಜಾನ ಸುಳ್ಳ ಅಂತ ಅನ್ನೋದನ್ನು ಕೂಡ ನಾನಿವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಅನ್ನಭಾಗ್ಯ ಹಣ ಜನವರಿ ತಿಂಗಳು ಮತ್ತು ಫೆಬ್ರವರಿ ತಿಂಗಳ ಅನ್ನಭಾಗ್ಯ ಹಣ ಇನ್ನು ಕೆಲವೊಬ್ರಿಗೆ ಜಮೆ ಆಗಿಲ್ಲ, ಅವ್ರಿಗೂ ಕೂಡ ಯಾವಾಗ ಹಣ ಜಮೆ ಆಗುತ್ತೆ ಹಾಗಿದ್ರೆ ಅಂತ ಅನ್ನೋದನ್ನು ಕೂಡ ನಾನಿವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರ. ಅದಕ್ಕಿಂತ ಮೊದಲು ಯಾರ್ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರ. ಹಾಗಿದ್ರೆ ಬನ್ನಿ ಇನ್ಯಾಕ್ ತಡ, ವಿಡಿಯೋನ ಶುರು ಮಾಡೋಣ ಸ್ನೇಹಿತರ. ಈಗ ನೋಡ್ತಿರಬಹುದು, ಅಂದರೆ ಭಾನುವಾರ 19ನೇ ತಾರೀಕಿಂದ ಎಲ್ರಿಗೂ ಕೂಡ ಹಣ ಬಿಡುಗಡೆ ಆಗಿದೆ. 19ನೇ ಕಂತಿನ ಹಣ ಎಂದು ಹೇಳೋದಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂತಂದರೆ ಕೇವಲ 2% ಜನರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಲಿಕ್ಕೆ ಶುರುವಾಯಿತು ಭಾನುವಾರ ಸಾಯಂಕಾಲದಿಂದ. ಇನ್ನು ಸೋಮವಾರ ಉಳಿದ 60% ಜನರಿಗೆ ಮಾತ್ರ ಬಿಡುಗಡೆ ಆಗಿದೆ. ಇನ್ನುಳಿದ 40% ಜನರಿಗೆ ಇನ್ನೂ ಹಣ ಬಿಡುಗಡೆ ಆಗಲಿಕ್ಕೆ ಬಾಕಿ ಇದೆ ಸ್ನೇಹಿತರೆ. ಅವ್ರಿಗೂ ಕೂಡ ಅತಿ ಶೀಘ್ರವಾಗಿ ಹಣ ಬಿಡುಗಡೆ ಆಗುತ್ತೆ. ಇನ್ನು ಹಣ ಬಂದಿಲ್ಲ ಅಂತ ಅನ್ನೋರು ಏನು ಮಾಡಬೇಕು? ಎಲ್ಲರೂ ಕೂಡ ಹಣ ಬಂದಿದೆ ಅಂತ ಅಂತಿದ್ದಾರಲ್ಲ, ನಮಗಿನ್ನೂ ಹಣ ಬಂದಿಲ್ಲ ಅಂತ ಅನ್ನೋರು ಏನು ಮಾಡಿ ಅಂತ ಅಂದರೆ, ನಿಮಗೂ ಕೂಡ ಹಣ ಬಂದಿರಬಹುದು, SMS ಬಂದಿರೋದಿಲ್ಲ. ಕೆಲವೊಂದು ಸಾರಿ ಬ್ಯಾಂಕಿಂದ ಮೆಸೇಜ್ ಕಳಿಸೋದು ಸ್ವಲ್ಪ ತಡವಾಗಬಹುದು. ನೀವು ಕೂಡ ಅಕೌಂಟ್ನ ಒಂದು ಸಾರಿ ಚೆಕ್ ಮಾಡಿ ನೋಡಿ, ನಂತರ ನಿರ್ಧಾರನ ಕೈಗೊಳ್ಳಿ ಸ್ನೇಹಿತರ. ನಿಮಗೂ ಕೂಡ ಹಣ ಬಂದೇ ಬಂದಿರುತ್ತೆ. 2000 ಹಣ ಎಲ್ರಿಗೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡಿದ್ದಾರೆ ಈ ಸತಿ. ಆದರೆ ಕೆಲವೊಬ್ಬರಿಗೆ ಮೆಸೇಜ್ ಬರೋದು ತಡವಾಗಿರಬಹುದು. ಇನ್ನು 4000 ಹಣ ಒಟ್ಟಿಗೆ ಬಂದಿದೆಯಂತೆ. ಕೆಲವೊಬ್ಬರಿಗೆ 4000 ಹಣ ಒಟ್ಟಿಗೆ ಬಂದಿರೋದ್ರಿಂದ ಜನ ಏನಂತ ಅಂದ್ಕೊಬಿಟ್ಟಿದ್ದಾರೆ ಅಂತಂದರೆ, 19ನೇ ಕಂತು 20ನೇ ಕಂತಿನ ಹಣ ಒಂದೇ ಬಾರಿಗೆ ಬಂದಿದೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ, 19ನೇ ಕಂತಿನ ಹಣ 20ನೇ ಕಂತಿನ ಹಣ ಒಂದೇ ಬಾರಿಗೆ ಬಂದಿಲ್ಲ. ನಾನು ನಿಮಗೆ ಕಳೆದ ವಿಡಿಯೋದಲ್ಲೇ ವಿಡಿಯೋನ ಮಾಡಿಕೊಂಡು ಬಂದೆ, ಅಪ್ಲೋಡ್ ಮಾಡಿಕೊಂಡು. ಅದು ಏನಪ್ಪ ಅಂತಂದರೆ, ಇನ್ನು 18ನೇ ಕಂತಿನ ಹಣನೇ ಇನ್ನು 2% ಜನರಿಗೆ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಅದು ಇನ್ನೂ ಬಿಡುಗಡೆ ಆಗಿರಲಿಲ್ಲ. ಯಾರ್ಯಾರಿಗೆ 18ನೇ ಕಂತಿನ ಹಣ ಇನ್ನೂ ಬಿಡುಗಡೆ ಆಗಿರಲಿಲ್ವೋ ಅವ್ರಿಗೂ ಕೂಡ ಇವಾಗ 19ನೇ ಕಂತಿನ ಹಣ ಜಮೆ ಮಾಡಿದ್ರಲ್ವಾ, ಆವಾಗ 18ನೇ ಕಂತಿನ ಹಣನೂ ಕೂಡ ಜೊತೆಲೇ ಹಾಕಿದ್ದಾರೆ. ಹಾಗೆ 18 ಮತ್ತು 19ನೇ ಕಂತಿನ ಹಣನ ಒಟ್ಟಿಗೆ ಜಮೆ ಮಾಡಿದ್ದಾರೆ ಸ್ನೇಹಿತರೆ. ಇನ್ನು 20ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ.
20ನೇ ಕಂತಿನ ಹಣನೂ ಕೂಡ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ಆವಾಗೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಿನ ಏನೇನು ನಡೆಯುತ್ತೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅನ್ನೋದನ್ನು ಕೂಡ ನಾನು ನಿಮಗೆ ಅಪ್ಡೇಟ್ನ ತಿಳಿಸ್ತಾ ಇರ್ತೀನಿ ಸ್ನೇಹಿತರೆ. ಇನ್ನು ಜನವರಿ ಮತ್ತು ಫೆಬ್ರವರಿಯ ಅನ್ನಭಾಗ್ಯ ಯೋಜನೆಯ ಹಣ ಕೆಲವೊಂದಿಷ್ಟು ಜನಕ್ಕೆ ಬಂದಿಲ್ಲ ಅಂತ ಮೆಸೇಜ್ನ ಕಳಿಸ್ತಾ ಇದ್ರಿ. ಅಂದರೆ ಟೆಲಿಗ್ರಾಮ್ ಗ್ರೂಪಲ್ಲಾಗಿರ್ಬೋದು, ಇಲ್ಲ ಮೇಲ್ ಮಾಡೋದಾಗಿರ್ಬೋದು, ತುಂಬ ಜನ ಕಳಿಸ್ತಾ ಇದ್ರಿ. ಆದರೆ ಯಾಕೆ ಬಂದಿಲ್ಲ ಅಂತ ಅನ್ನೋದನ್ನು ನೀವು ಅರ್ಥ ಮಾಡ್ಕೋತಾ ಇಲ್ಲ. ಯಾಕಿನ್ನು ಅನ್ನಭಾಗ್ಯ ಯೋಜನೆಯ ಹಣ ಇನ್ನೂ ಜಮೆ ಆಗಿಲ್ಲ ಜನವರಿ ಫೆಬ್ರವರಿದು ಅಂತ ನೋಡಬೇಕು ಅಂತ ಅಂದರೆ, ಎಲ್ರಿಗೂ ಕೂಡ ಹಣನ ಆಲ್ರೆಡಿ ಜಮೆ ಮಾಡಿಬಿಟ್ಟಿದ್ದೀವಿ. ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ, ಗೃಹಲಕ್ಷ್ಮಿ ಯೋಜನೆಯ ಹಣ ಅಂತ ಜನರು ಕೇಳ್ತಿರೋದ್ರಿಂದ ಇದ್ರ ಕಡೆ ಜಾಸ್ತಿ ಗಮನನ ಕೊಟ್ಬಿಟ್ಟು ಅದ್ರ ಕಡೆ ಗಮನ ಸ್ವಲ್ಪ ಕಡಿಮೆ ಆಗಿರಬಹುದು. ಆದಷ್ಟು ಬೇಗ ಅದನ್ನು ಕೂಡ ಹಣ ಬಂದು ಮಹಿಳೆಯರ ಖಾತೆಗೆ ಜಮೆ ಆಗುತ್ತೆ. ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ DK Shivakumar sir ಏನಂತ ಹೇಳ್ತಿದ್ದಾರೆ ಅಂತ ನಿಮಗೂ ಕೂಡ ಗೊತ್ತಿರ್ಬೋದು ನ್ಯೂಸ್ನ ನೋಡಿದರೆ. ನಮ್ಮ ಚಾನಲಲ್ಲಿ ಯಾವುದೂ ಕೂಡ ಫೇಕ್ ನ್ಯೂಸ್ ಕೊಡೋದಿಲ್ಲ. ನ್ಯೂಸಲ್ಲಿ ಏನು ಹೇಳಿರ್ತಾರೆ ಅದನ್ನೆಲ್ಲ ಸರ್ಚ್ ಮಾಡಿನೇ ನಾನು ವೀಡಿಯೋನ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ಆಗಿನೇ ತಿಳಿಸ್ಕೊಡೋದು. ಅದು ಏನಪ್ಪ ಅಂತಂದರೆ DK Shivakumar ಅವರು ಈಗ ಹೇಳಿರ್ಬೋದು, ನಾವು ನಿಮಗೆ ಹಣನ ಹಾಕ್ತೀವಿ ಅಂತ ಹೇಳಿದ್ವಿ, ಆದರೆ ತಿಂಗಳ ತಿಂಗಳ 2000 ಹಣನ ಹಾಕ್ತೀವಿ ಅಂತ ನಾವು ಹೇಳಿರ್ಲಿಲ್ವಲ್ಲ. ತಿಂಗಳ ತಿಂಗಳ ಹಣ ಹಾಕೋದಕ್ಕೆ ಇದೇನು ಸ್ಯಾಲ್ರಿ ಬರುತ್ತಲ್ಲ, ಸಂಬಳ ಬರುತ್ತಲ್ಲ, ಆ ರೀತಿ ಏನಾದರೂ ಆಗೋಯ್ತಾ ಇದು ಗೃಹಲಕ್ಷ್ಮಿ ಯೋಜನೆ? ಹಣ ಹಾಕ್ತೀವಿ ಅಂತ ಹೇಳಿದ್ವಿ, ಸ್ವಲ್ಪ ತಡ ಆಗುತ್ತೆ, ಹಣ ಹಾಕೇ ಹಾಕ್ತೀವಿ, 3 ತಿಂಗಳಿಗೊಮ್ಮೆ ಹಣ ಬರುತ್ತೆ. ಇನ್ಮೇಲೆ ನೀವು ಟ್ಯಾಕ್ಸ್ ಕಟ್ತಾ ಹೋಗ್ತಾ ಇರಬೇಕು, ನಾವು ಹಣನ ನಿಮಗೆ ಕೊಡ್ತಾ ಹೋಗ್ಬೇಕು 2000 ಹಣನ. ನೀವು ಟ್ಯಾಕ್ಸೇ ಕಟ್ಟಿಲ್ಲ ಅಂತಂದರೆ ನಮ್ಗೆ ಎಲ್ಲಿಂದ ಬರುತ್ತೆ ಹಣ ಎಂದು DK Shivakumar sir ಅವರು ಪ್ರಶ್ನೆನ ಮಾಡಿರುವಂಥದ್ದು ಮಾಧ್ಯಮದವರ ಮುಂದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಮಾಹಿತಿ. ಹಾಗೆ 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅನ್ನೋದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.